ನವೆಂಬರ್ 1 ಮತ್ತು 2ರಂದು jci ಭಾರತ ವಲಯ 14ರ ವಲಯ ಸಮ್ಮೇಳನ chikkamagaluru ನಗರದ ಸಿಎನ್ ವಿಂಡ್ಸರ್ ಹೋಟೆಲ್ನಲ್ಲಿ ಆಯೋಜಿಸಲಾಗಿದೆ ಎಂದು jci chikkamagaluru malnad ಅಧ್ಯಕ್ಷರಾದ ಪ್ರದೀಪ್ ಸಿಬಿ ತಿಳಿಸಿದರು.
chikkamagaluru, ನವೆಂಬರ್ 1, 2 ಚಿಕ್ಕಮಗಳೂರಿನಲ್ಲಿ ಸಿಎನ್ ವಿಂಡ್ಸರಲ್ಲಿ JCI Chikkamagaluru Malnad ವತಿಯಿಂದ ಝೋನ್ ಕಾನ್ಫರೆನ್ಸ್ ವಲಯ 14ರ ವಲಯ ಸಮ್ಮೇಳನ ಆಯೋಜಿಸಲಾಗಿದೆ. ಈ ವಿಚಾರ ಏನು ಅಂತಂತಂದ್ರೆ, ಎಲ್ಲರಿಗೂ ಗೊತ್ತಿರೋಂಗೆ ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ನಾವು. ಇದು JCI ಸಂಸ್ಥೆ ಒಂದು ವ್ಯಕ್ತಿ ವಿಕಸನ ಸಂಸ್ಥೆ. ಇಲ್ಲಿ ಹಲವಾರು ರೀತಿಯ ಟ್ರೈನಿಂಗ್ ಹಾಗೂ ಎಲ್ಲ ರೀತಿಯ ಒಂದು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿರುವಂಥ ಒಂದು ಸಂಸ್ಥೆ. ಇದು 110 ವರ್ಷಗಳಿಂದ ಹೆಚ್ಚು, 136 ಹೆಚ್ಚು ದೇಶಗಳಲ್ಲಿ ಪ್ರಸ್ತುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಒಂದು ಅಂತಾರಾಷ್ಟ್ರೀಯ ವ್ಯಕ್ತಿತ್ವ ವಿಕಸನ ಸಂಸ್ಥೆಯಾಗಿದ್ದು, ಜಗತ್ತಿನಾದ್ಯಂತ 136ಕ್ಕೂ ಹೆಚ್ಚು ದೇಶಗಳಲ್ಲಿ ಕಳೆದ 110 ವರ್ಷಗಳಿಂದ ಸಾಮಾಜಿಕ ಕಳಕಳಿ ಹಾಗೂ ನಾಯಕತ್ವ ತರಬೇತಿ ಸಂಸ್ಥೆಯಾಗಿ ಮುನ್ನಡೆಯುತ್ತಾ ಬಂದಿದೆ ಎಂದು ಹೇಳಿದರು.
ಈ ಇವೆಂಟಲ್ಲಿ ಒಂದು ನಾವು ಝೋನಿಗೆ ಸಂಬಂಧಪಟ್ಟಂಗೆ ಇಡೀ ವರ್ಷದಲ್ಲಿ ಏನೇನು ನಾವು ಕಾರ್ಯನಿರ್ವಹಿಸಿದೀವಿ, ಆ ಕಾರ್ಯದ ಒಂದು ಭಾಗವಾಗಿ ಇಲ್ಲೊಂದು ರಿಪೋರ್ಟ್ ಕೊಡೋದಿರುತ್ತೆ. ಹಾಗೆ ಈಗ ನಮ್ಮ ಜೆ ಸಿ ವಿಜಯ್ ಕುಮಾರ್ ಏನು ಝೋನ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ರು, ಅವರ ಅವಧಿ ಕೂಡ ಅಲ್ಲಿಗೆ ಮುಗಿಯುತ್ತೆ. ಅಲ್ಲಿಂದ ನೆಕ್ಸ್ಟ್ ಹೊಸ ತಂಡ ಆಯ್ಕೆ ಆಗುತ್ತೆ. ಇದು ಒಂದು ಪ್ರೊಸೀಜರ್ ಈ ಭಾಗದಲ್ಲಿ. ಈ ಕಾರ್ಯಕ್ರಮ ನವೆಂಬರ್ 1, 2 ಹೋಟೆಲ್ ಸಿಎನ್ ವಿಂಡ್ಸರಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೆ ಉದ್ಘಾಟಕರಾಗಿ ಶಾಸಕರು ಆದ ಎಚ್ ಡಿ ತಮ್ಮಯ್ಯ ಸರ್ ಅವರು, ವಿಧಾನ ಪರಿಷತ್ ಸದಸ್ಯರಾದ ಸಿ.ಟಿ. ರವಿ ಸರ್ ಅವರು, ಹಾಗೆ ಮುಖ್ಯ ಭಾಷಣಕಾರರಾಗಿ ಶ್ರೀ ಕ್ಷೇತ್ರ ಹೊರನಾಡು ದೇವಾಲಯದ ಧರ್ಮದರ್ಶಿಗಳಾದ ಭೀಮೇಶ್ವರ್ ಜೋಶಿ ಅವರು ಕೂಡ ಇರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಹಿರೇಮಗಳೂರು ಕಣ್ಣನ್, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾದ ಬೆಳ್ಳಿ ಪ್ರಕಾಶ್ ಅವರು, ಹಾಗೆ ಎಲ್ಲ JCIನ ಹಿರಿಯ ಅಧಿಕಾರಿಗಳು ಭಾಗವಹಿಸ್ತಾರೆ ಈ ಕಾರ್ಯಕ್ರಮದಲ್ಲಿ. ಹಾಗೆ ಕರ್ನಾಟಕದ, ನಾನು ಮೊದಲೇ ಹೇಳ್ದಂಗೆ, ಕರ್ನಾಟಕದ ಎಲ್ಲ ಸುಮಾರು ಮೈಸೂರು ಭಾಗ, ಕೂರ್ಗು, ಹಾಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಕಡೂರು, ಬೀರೂರು, ಈ ಕಡೆ ನಮ್ಮ malnad ಪೂರ್ತಿ ರೀಜನ್, ಶೃಂಗೇರಿ ಆಯಿತು, ಎನ್ ಆರ್ ಪುರ, ಹಾಗೆ ಬಿಳಾಲ್ಕೊಪ್ಪ, ಕೊಪ್ಪ, ಈ ಎಲ್ಲ ಭಾಗಗಳಿಂದನೂ ನಮ್ಮ ಡೆಲಿಗೇಟ್ ಸದಸ್ಯರುಗಳು ಬರ್ತಾರೆ. ಈ ಸಮ್ಮೇಳನ ಯಶಸ್ವಿಯಾಗಿ ನಡೆಯಲಿಕ್ಕೆ ಅವರೆಲ್ಲರೂ ಸಹಕರಿಸ್ತಾರೆ. ಸೊ ಹಾಗೆ ಸಮಾಜದ ಸುಮಾರು ಜನ ಒಳ್ಳೆ ಇದು ಸಮಾಜಮುಖಿ ಕೆಲಸ ಮಾಡ್ತಿರೋರು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಒಂದು ವಿಶಸ್ ಕೋರಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕೆಂತಂದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವರು ಕೂಡ ಕಾರಣ. ಸೊ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಂತೀನಿ, ದಯವಿಟ್ಟು ಅವತ್ತು ಬಂದ್ಬಿಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿ ರೂಪದಲ್ಲಿ ನಡೆಯಲು ಒಂದು ನಿಮ್ಮ ಸಹಕಾರ ಕೂಡ ಕೇಳ್ಕೊಂತ ನಾನು ಈ ಗೋಷ್ಠಿಯನ್ನು.
JCI chikkamagaluru malnad ಸಂಸ್ಥಾಪಕ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿ, ಶ್ರೀ ಕ್ಷೇತ್ರ ಹೊರನಾಡು ದೇವಾಲಯದ ಧರ್ಮದರ್ಶಿ ಭೀಮೇಶ್ವರ ಜೋಶಿಯವರು ಭಾಗವಹಿಸಲಿದ್ದಾರೆ ಎಂದರು.
ಎಲ್ಲರಿಗೂ ಗೊತ್ತಿರೋ ವ್ಯಕ್ತಿತ್ವ ವಿಕಸನ ಸಂಸ್ಥೆ. ನಾವು ಇಲ್ಲಿ ರೋಟರಿ ಇದೆ, ಲಯನ್ಸ್ ಇದೆ, jci ಇದೆ. jci first ನೀವು ಬೆಳೀರಿ, ನೀವು ಬೆಳೆದ ನಂತರ ಬೇರೆಯವರಿಗೆ ನಿಮ್ಮ ಒಂದು ಇದು ಉಪಯೋಗ ಆಗಲಿ ಅನ್ನೋ ನಿಟ್ಟಿನಲ್ಲೇ ನಮ್ಮ jci ಸಂಸ್ಥೆ 136 ದೇಶದಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮಲ್ಲಿರೋದು ಅದೇ ಮ್ಯಾಕ್ಸಿಮಮ್ ಟ್ರೈನಿಂಗ್ ಸೆಕ್ಟರ್. ನಾವು ರೋಟರಿ ಲಯನ್ಸ್ ಥರ ಓನ್ಲಿ ಸರ್ವಿಸ್ ಅಲ್ಲ, ಫಸ್ಟ್ ಟ್ರೈನಿಂಗ್ಸ್. ನಮಗೆ ಎಲ್ಲ ಥರದ ಟ್ರೈನಿಂಗ್ಸು ನಮ್ಮಲ್ಲಿ ಸಿಗುತ್ತೆ. ಈಗ ನಾವೇನು ನಮ್ಮ ವಲಯಾಧ್ಯಕ್ಷರಾಗಿ ಜೆಸಿ ವಿಜಯ್ ಕುಮಾರ್ ಅವರು ಆಯ್ಕೆ ಆಗಿದ್ದಾರೆ, ಅವರು ನ್ಯಾಷನಲ್ ಟ್ರೈನರ್ಸ್. ನಮ್ಮ ಯಾವುದೇ ಕಾರ್ಯಕ್ರಮಗಳಿಗಾಗಲಿ ಅವರು ಎಕ್ಸಾಮ್ಸ್ ಎಲ್ಲ ಆಗಿ ನ್ಯಾಷನಲ್ ಟ್ರೈನರ್ ಆಗಿದ್ದಾರೆ. ಯಾವುದೇ ಕಾರ್ಯಕ್ರಮ ಟ್ರೈನರ್ಸ್ ಆಗಿ ಅವ್ರ ಜೊತೆಯಲ್ಲಿ ಇರ್ತಾರೆ. ಆಮೇಲೆ ಇಷ್ಟು ವರ್ಷದಲ್ಲಿ jci ಸಂಸ್ಥೆ ಎಲ್ಲರಿಗೂ ಗೊತ್ತಿದೆ, chikkamagaluru ಬಹಳಷ್ಟು ವರ್ಷಗಳಿಂದ ನಿಯರ್ಲಿ 70-80 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಮಧ್ಯದಲ್ಲಿ ಸ್ವಲ್ಪ ಸ್ಥಗಿತ ಆಗಿತ್ತು. ಅದನ್ನು ಮತ್ತೆ ಪುನರ್ರೂಪಕ್ಕೆ ತರಬೇಕು ಅಂತೇಳಿ ನಮ್ಮ ಎಲ್ಲ ಒಂದು ನಮ್ಮ ಸಹಪಾಠಿಗರೆಲ್ಲ ಸೇರ್ಕೊಂಡು 2012ರಿಂದ ಮತ್ತೆ ನಾವು ಈ jci ಸಂಸ್ಥೆಗೆ ಚಾಲನೆ ನೀಡಿ ಒಳ್ಳೊಳ್ಳೆ ಟ್ರೈನಿಂಗ್ಸು ಎಲ್ಲ ಸ್ಕೂಲು ಕಾಲೇಜಸ್ಸಲ್ಲೂ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಮತ್ತು ಪಬ್ಲಿಕ್ಸು ಮತ್ತು ಬಿಸ್ನೆಸ್ಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಹೊರಗಡೆಯಿಂದ ಟ್ರೈನರ್ಸ್ ಕರ್ಸ್ಕೊಂಡು ಅದನ್ನು ಟ್ರೈನಿಂಗ್ಸ್ ಕೊಡೋಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಇದು ವರ್ಷದ ಕೊನೆಯ ಕಾರ್ಯಕ್ರಮ ನಮ್ಮ ಇದು. ನಮಗೆ NHQ ಇಂದ, ನ್ಯಾಷನಲ್ ಹೆಡ್ ಕ್ವಾರ್ಟರ್ಸ್ ನಮಗೆ ಇಂತಿಂಥ ಕಾರ್ಯಕ್ರಮಗಳು ಈ ತಿಂಗಳಲ್ಲಿ ಮಾಡಬೇಕು ಅಂತಿರುತ್ತೆ. ನಾವೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿಸಿದ್ವಿ. ಅದ್ರ ಜೊತೆಗೆ ಯಾರು ಉತ್ತಮವಾಗಿ ಕಾರ್ಯನಿರ್ವಹಿಸಿರ್ತಾರೆ ಅವ್ರನ್ನ ಗುರುಸಂತ ಒಂದು ಕಾರ್ಯಕ್ರಮ ನಮ್ದು ಈ ವಲಯ ಸಮ್ಮೇಳನ. ಇದಕ್ಕೆ ಎಲ್ಲ ಘಟಕದಿಂದನೂ ಬರ್ತಾರೆ. ಅವರ ಕಾರ್ಯಕ್ರಮಗಳು ಏನೇನು ಕಾರ್ಯಕ್ರಮ ಮಾಡಿದ್ರು ಅದನ್ನ ಗುರ್ಸ್ಕೊಂಡು ಅವ್ರನ್ನ ಗೌರವಿಸುವಂಥದ್ದು, ಅಭಿನಂದಿಸೋ ಒಂದು ಇದು ನಮ್ಮ ಚಿಕ್ಕಮಗಳೂರಿನಲ್ಲಿ ಮಾಡ್ತಾ ಇರೋಂಥದ್ದು. ಇದು ಮೊದಲನೇ ಬಾರಿ. ನಾವು ಇಷ್ಟು ವರ್ಷ ನಾವೆಲ್ಲ ಮೈಸೂರು, ಹುಬ್ಳಿ, ಬೆಂಗಳೂರು, ಮೈಸೂರು, ದೇವನಹಳ್ಳಿ, ತುಮಕೂರು ಅಲ್ಲಿ ಅಟೆಂಡ್ ಮಾಡ್ತಾ ಇದ್ದು. ನಮ್ಮ ವಲಯ ಅಧ್ಯಕ್ಷರು ಚಿಕ್ಕಮಗಳೂರಿನಲ್ಲಿ ಆಗಿರೋದ್ರಿಂದ ನಾವು ಚಿಕ್ಕಮಗಳೂರಲ್ಲೇ ಮಾಡಬೇಕು ಅಂತೇಳಿ 1-2ಕ್ಕೆ CN ವಿಂಡ್ಸರಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ನಮ್ಮ ಕಾರ್ಯಕ್ರಮಗಳಿಗೆ ಏನೇ ಕಾರ್ಯಕ್ರಮ ನಡೆದ್ರು ನಮ್ಮ ತಮ್ಮೆಲ್ಲರ ಒಂದು ಸಹಕಾರ ಇದ್ದೇ ಇದೆ. ನಾವು jci ಬೆಳವಣಿಗೆಗೆ ತಮ್ಮೆಲ್ಲ ಪತ್ರಿಕಾ ಮಿತ್ರರ, ಮಾಧ್ಯಮ ಮಿತ್ರರ ಸಹಕಾರ ಇದೆ. ಒಳ್ಳೆ ರೀತಿಯಲ್ಲಿ ನಮ್ಮ jci ಸಂಸ್ಥೆ ಬೆಳೆಸಿದ್ರ. ಈ ಕಾರ್ಯಕ್ರಮಗಳು ಕೂಡ ತಾವೆಲ್ಲರೂ ಆಗಮಿಸಿ ನಮ್ಮ ಜೊತೆ ಅವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಇನ್ನಷ್ಟು ನಮಗೆ ಒಳ್ಳೆಯ ಕಾರ್ಯಕ್ರಮ ಮುಂದಿನ ತಂಡಕ್ಕೆ, ಈಗ ಎಲೆಕ್ಷನ್ ಇದೆ, ಮುಂದಿನ jci ವಲಯ ಅಧ್ಯಕ್ಷರು ಎಲೆಕ್ಟ್ ಆಗುತ್ತೆ. ಮುಂದಿನ ತಿಂಗಳು ನಮ್ಮ ಚಿಕ್ಕಮಗಳೂರು ಘಟಕದ ಎಲೆಕ್ಷನ್ ಇದೆ, ಅದರಲ್ಲಿ ಚಿಕ್ಕಮಗಳೂರಿನ ಸದಸ್ಯರು ಆಯ್ಕೆ ಆಗ್ತಾರೆ. ಈ ಎಲ್ಲ ಮುಂದಿನ ತಂಡಕ್ಕೂ ತಮ್ಮೆಲ್ಲರ ಈ ಪ್ರೋತ್ಸಾಹ ಹೀಗೆ ಇರಲಿ ಅಂತೇಳಿ ಆಶಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಪೂರ್ವ ಅಧ್ಯಕ್ಷರಾದ ರಘುನಂದನ್, ಕಾರ್ಯದರ್ಶಿ ತಿಲಕ್ ದತ್, ಸಹ ಕಾರ್ಯದರ್ಶಿ ಸಾಗರ್, ಪೂರ್ವ ಅಧ್ಯಕ್ಷರಾದ ಪುಷ್ಪ ವಿಜಯ್ ಕುಮಾರ್, ಸದಸ್ಯರಾದ ಶೋಭಾ ಭಾಸ್ಕರ್ ಉಪಸ್ಥಿತರಿದ್ದರು.